ಹಾಗೂ ಇನ್ನುಳಿದ ಎಲ್ಲ ನನ್ನ ಹಾಲು ಮತ್ತು ಸಮಾಜ ಬಾಂಧವರು, ಇವತ್ತಿನ ದಿವಸ ನಾವು ಬೆಳಗಾವಿ ಜಿಲ್ಲಾ ಕುರುಬರ ಸಂಘದಿಂದ ಹಾಗೂ ಕರ್ನಾಟಕ ರಾಜ್ಯ ಪ್ರದೇಶ ಕುರುಬರ ಸಂಘ ಎಲ್ಲ ತಾಲೂಕಾ ಹಾಗೂ ಜಿಲ್ಲಾ ಮತ್ತು ರಾಜ್ಯ ಕುರುಬರ ಸಂಘದಿಂದ ಇವತ್ತಿನ ದಿವಸ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾಯಿದ್ದು, ಇವತ್ತಿನ ಈ ವಿಷಯದ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಮ ಶ್ರೀಮಾನ್ಯ ನಮ್ಮ ನೇತಾರರಾದ ಸಿದ್ದರಾಮಯ್ಯನವರ ಸಿದ್ದರಾಮಯ್ಯನವ್ರನ್ನು ಸಹ ಈ ಎರಡೂವರೆ ವರ್ಷ ಅಧಿಕಾರದಲ್ಲಿ ಇರುವಾಗಿನಿಂದಲೂ ಸಹಿತ ಅವರಿಗೆ ಫಸ್ಟ್ ಡೇ ಅವರು ಸಿ ಎಮ್ ಆದಾಗಿನಿಂದಲೂ ಸಹಿತ ಈ ಒಂದು ಕಿರುಕುಳ ಸಾಮಾನ್ಯ ಆಗಿಬಿಟ್ಟಿರುತ್ತದೆ.
ರಾಜಕೀಯ
ಈ ಇವತ್ತಿನ ದಿವಸ ಎರಡೂವರೆ ವರ್ಷಕ್ಕಷ್ಟೇ ತಾವು ಮಾತುಕತೆ ಆಗಿರುತ್ತದೆ ಅಂತ ತಮ್ಮ ಒಂದು ಮಾಧ್ಯಮದಲ್ಲಿ ಬರ್ತಾಯಿದ್ದು, ಈ ಕಿರುಕುಳ ಇಡೀ ರಾಜ್ಯಾದ್ಯಂತ ನಾವು ಜ ಸನ್ಮಾನ್ಯ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ಏನಾದರೂ ಹೈಕಮಾಂಡದವರಾಯಿತು ಯಾರಾದರೂ ಅಡೆತಡೆ ಮಾಡಿ ಅವರನ್ನು ಇಳಿಸುವಂಥ ಸಂಚನ್ನು ರೂಪಿಸಿದ್ದೇ ಆದರೆ ಅಥವಾ ಅವರಿಗೆ ಇಳಿಯುವಲಿಕ್ಕೆ ಸ ಮಾನ್ಯ ಹೈಕಮಾಂಡದವರು ಏನಾದರೂ ಅವರಿಗೆ ಅಡೆತಡೆಯನ್ನು ಮಾಡಿದರೆ ನಾವು ರಾಜ್ಯಾದ್ಯಂತ ಶ್ರೀ ಸಿದ್ದರಾಮಯ್ಯನವರನ್ನು ಇಳಿಸಲಿಕ್ಕೆ ಅನುವು ಮಾಡಿಕೊಡೋದಿಲ್ಲ ಮತ್ತು ಕರ್ನಾಟಕ ರಾಜ್ಯ ತುಂಬ ನಮ್ಮ ಹಾಲುಮತ ಸಮಾಜದಿಂದ ಅವರು ಒಂದೇ ಹಾಲುಮತ ಸಮಾಜಕ್ಕೆ ಒಂದೇ ಸೀಮಿತ ಆಗಿ ಉಳಿದಿಲ್ಲ. ಅವರು ಹಿಂದುಳಿ ಹಿಂದುಳಿದ ನಾಯಕರಿರ್ಬೋದು, ಅಲ್ಪ ಅಲ್ಪಸಂಖ್ಯಾತರ ಜನ ಇರ್ಬೋದು, ಹಿಂದುಳಿದವರು ಇರ್ಬೋದು, ಎಸ್ ಸಿ ಎಸ್ ಟಿ ಜನ ಆಗಿರ್ಬೋದು, ಎಲ್ಲ ಒಂದು ಶೋಷಿತ ನಾಯಕರ ಆಗಿ ಹೊರಹೊಮ್ಮಿದ್ದರು ಇರ್ತಾರೆ.
ತಾಯಿಂದ
ಆ ದಿಸೆಯಲ್ಲಿ ಅವರು ಅವರಿಗೆ ಅವರನ್ನು ಯಾ ಒಂದೇ ಕಮ್ಯುನಿಟಿಗೆ ಹೋಲಿಸದೆ ಅವರು ಎಲ್ಲ ಒಂದು ಬಡವರ್ಗದ ಅಲ್ಪಸಂಖ್ಯಾತರ ನೇತಾರರು ಆಗಿ ಆಗಿ ಇವತ್ತಿನ ದಿವಸ ಅವರಿಗೆ ಯಾವುದೇ ಒಂದು ಅಡಚಣೆ ಮಾಡದೆ, ಯಾಕಂದರೆ ಎರಡೂವರೆ ವರ್ಷಕ್ಕೆ ಅಂತ ಅಷ್ಟೇ ಅವರು ಆಯ್ಕೆ ಮಾಡಿಲ್ಲ. ಇಡೀ ಕರ್ನಾಟಕ ರಾಜ್ಯದ ಜನರು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಈ ಸರ್ಕಾರ ಬಂದಿರುತ್ತದೆ. ಈ ಸರ್ಕಾರಕ್ಕೆ ಮಾನ್ಯ ಸಿದ್ದರಾಮಯ್ಯನವರ ಒಂದು ಐದು ವರ್ಷ ಅಧಿಕಾರವನ್ನು ಜನಪರ ಆಡಳಿತವನ್ನು ಕೊಡಲಿ ಅಂತ ಹೇಳಿ ರಾಜ್ಯಾದ್ಯಂತ ಎಲ್ಲ ದೀನದಲಿತರಿರ್ಬೋದು, ಇವತ್ತಿನ ಹಿಂದುಳಿದ ಮತ್ತು ಎಸ್ ಸಿ ಎಸ್ ಟಿ ಜನಾಂಗದ ಎಲ್ಲ ಎಪ್ಪತ್ತು ಪರ್ಸೆಂಟ್ ನಾವು ಜ ಜನ ಎಪ್ಪತ್ತ ಎಪ್ಪತ್ತು ಸಸ ಎಪ್ಪತ್ತು ಪರ್ಸೆಂಟ್ ಜನ ಜನರು ಅವರಿಗೆ ಅಧಿಕಾರಕ್ಕೆ ಸಿದ್ದರಾಮಯ್ಯನವರು ಬರಲಿ ಅಂತ ಹೇಳಿ ಈ ರಾಜ್ಯಾದ್ಯಂತ ಒಕ್ಕೊರಲಿನಿಂದ ಓಟ ಓಟವನ್ನು ಮತ ಮುಖಾಂತರ ಅವರಿಗೆ ಹಾಕಿ ಸಿದ್ದರಾಮಯ್ಯನವರೇ ಇರಬೇಕಂತ ಹೇಳಿ ಎಪ್ಪತ್ತು ಸಸ ಎಪ್ಪತ್ತು ಪರ್ಸೆಂಟ್ ಎಲ್ಲ ಹಿಂದುಳಿದವರು ಇರ್ಬೋದು, ಇವತ್ತು ಎಸ್ ಸಿ ಇರ್ಬೋದು, ಎಸ್ ಟಿ ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಎಲ್ಲ ಜನಾಂಗದವರು ಗೆ ಅವರು ಸಿದ್ದರಾಮಯ್ಯನವರೇ ಬರಬೇಕು ಇರಬೇಕಂತ ಒಕ್ಕೊರಲಿನಿಂದ ಸಸ ಎಲ್ಲ ಒಂದು ರಾಜ್ಯಾದ್ಯಂತ ಜನವು ಜನ ಮತದಾರರು ಒಂದು ಆಸೆ ಇರುತ್ತದೆ. ಮತ್ತು ನಮ್ಮ ಹಾಲು ಮತ್ತು ಸಮಾಜದ ಇಡೀ ರಾಜ್ಯಾದ್ಯಂತ ಇದ್ದು ಏನಾದರೂ ಸಿದ್ದರಾಮಯ್ಯ ಸಾಹೇಬರಿಗೆ ಒಂದು ಏನಾದರೂ ಅಡೆತಡೆಯನ್ನು ಮಾಡಿದರೆ ಅವರನ್ನು ಇಳಿಸಲಿಕ್ಕೆ ಸಂಚನ್ನು ರೂಪಿಸಿದರೆ ರಾಜ್ಯಾದ್ಯಂತ ಒಂದು ಉಗ್ರ ಹೋರಾಟವನ್ನು ಎದುರಿಸಬೇಕಾಗುತ್ತದೆ ಅಂತ ಹೇಳಿ ನಾನು ನನ್ನ ಈ ಒಂದು ಮಾಧ್ಯಮ ಮಿತ್ರರಿಗೆ ಮಾಧ್ಯಮ ಮುಖಾಂತರ ಎಲ್ಲ ಒಂದು ಹೈಕಮಾಂಡ್ದವ್ರಿಗೆ ನನ್ನ ನಮ್ಮ ಪತ್ರಿಕಾ ಮಾಧ್ಯಮದವರಿಗೂ ಮುಖಾಂತರ ನಾನು ತಿಳಿಸುತ್ತೇನೆ.
ಮಾಧ್ಯಮ ಮುಖಾಂತರ. ಈಗ ಅವರು ಹತ್ತು ವರ್ಷ ಅಧಿಕಾರ ಅನುಭವಿಸಿದ್ದಾರೆ, ದೇವ್ರು ಬಿಟ್ಟು ಕೊಡ್ಲಿ ಅಂತೇಳಿ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಮಾತು ಬಂದಿದೆ.
ಅಲ್ಲ, ಹತ್ತು ಹತ್ತು ಅದು ಎಲ್ಲೂ ಯಾವುದೇ ಯಾವುದೇ ಸರ ಎರಡೂವರೆ ವರ್ಷ ಅಂತ ಎಲ್ಲೂ ಇಲ್ಲ.
ಇಲ್ಲ, ಹಂಗೇನ್ ಆಗಿಲ್ಲ ಅದು.
ಎರಡೂವರೆ ವರ್ಷನ ಅಧಿಕಾರ ಅಂತ ಹೇಳಿ ಆ ಅವತ್ತಿನ ದಿವಸ ಹೈಕಮಾಂಡ್ದವರು ಡಿ ಕೆ ಶಿವಕುಮಾರ್ ಇರ್ಬೋದು, ಸಿದ್ದರಾಮಯ್ಯನವ್ರು ಇರ್ಬೋದು, ಇಬ್ಬರಿಗೂ ಮಾತುಕತೆ ಆಯಿತು ಅಂತೇಳಿ ಅವರು ಯಾವುದೇ ಒಂದು ಪ್ರೆಸ್ ಮೀಟ್ ಮುಖಾಂತರ ಅವತ್ತು ವೇಣುಗೋಪಾಲ್ ಅವರು ಪ್ರೆಸ್ ಮೀಟ್ ಮಾಡಿದರು. ವೇಣುಗೋಪಾಲ್ ಅವ್ರು ಏನು ಪ್ರೆಸ್ ಮೀಟ್ ಮಾಡಿದರು, ಎರಡೂವರೆ ವರ್ಷಕ್ಕೆ ಅಷ್ಟೇ ಅಂತ ಏನು ಹೇಳಿಲ್ಲ. ಐದು ವರ್ಷಕ್ಕೆ ಐದು ವರ್ಷ ಅಂದರೆ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಮಾಡಿ ಅವತ್ತು ಮಾತುಕತೆ ಆಗಿತ್ತಂದ್ರೆ ಹೇಳ್ಬೋದಾಗಿತ್ತಲ್ಲ, ಓಪನ್ ಹೇಳ್ಬೇಕಾಗಿತ್ತು. ಸಾರ್ವಜನಿಕವಾಗಿ ಏನಾದರೂ ಹೇಳಿದರೆ ನಾವು ಅದನ್ನು ಕೇಳ್ತಾ ಇರಲಿಲ್ಲ.
ಶಾಸಕರ ಮುಖಾಂತರ ಆಯ್ಕೆಯಾಗಿದ್ದಾರೆ.
ಶಾಸಕ
ಅದಕ್ಕಂದ್ರೆ ಅದಕ್ಕೆ ಎರಡೂವರೆ ವರ್ಷ ಕ್ವಶನ್ ಬರೋದಿಲ್ಲ.
ಈಗ ಸರ್ ಸರ್ ಒಂದು ಒಂದು ಮಿನಿಟ್ ತಡ್ರಿ. ಈಗ ಒಬ್ಬ ಎಲ್ಲಾರು ಮಾತುಕತೆ ಮುಗಿದ್ಮೇಲೆ, ಎಲ್ಲಾರು ಮಾತಾಡಿದ್ ಮುಗಿದ್ಮೇಲೆ ಆಮೇಲೆ ಕ್ವಶನ್ ಆನ್ಸರ್ ಮಾಡೋಣ.
ಆಮೇಲೆ ಕ್ವಶನ್.
ಸರಿ ಸರಿ
ಈಗ ನೀವು ಚೆನ್ನಾಗಿ ಕೇಳಿ ಮಾಡಿ. ಸ್ವಲ್ಪ ಆ ಕಡೆ ಮೈಕ್ ಕೊಡಿ ಕಡೆ ಸರ್.
ಹಾಂ, ಇವನೊಂದು ಸ್ವಲ್ಪ ಕೊಡೋಣ ಅಂತ. ಹ್ಞೂ
ಅದ ಅದ ಫಿಕ್ಸ್ ಐತದ.
ಹ್ಞೂ.
ಈ ಮೈಕ್ ಆ ಕಡೆ ಮಲಗಿಸ್ಬಿಟ್ರಿ ಸರ್, ಇದೇನು ಉಪಯೋಗ ಇಲ್ಲ.
ಮಾಧ್ಯಮದ ಸ್ನೇಹಿತರೆ, ಕರ್ನಾಟಕ ಪ್ರದೇಶ ಕುರುಬ ಸಂಘ ಬೆಂಗಳೂರು ರಾಜ್ಯದಲ್ಲಿ ಬೆಳಗಾವಿ ಜಿಲ್ಲಾ ಕುರುಬ ಸಂಘ ಕರ್ನಾಟಕ ಪ್ರದೇಶ ಕುರುಬ ಸಂಘದ ವತಿಯಿಂದ ತಮ್ಮನ್ನು ಉದ್ದೇಶಿಸಿ ಸಿದ್ದರಾಮಯ್ಯನವರ ಪರವಾಗಿ ನಾವು ಅನಿವಾರ್ಯವಾಗಿ ಹೋರಾಟ ಮಾಡಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿಕ್ಕೆ ಇಚ್ಛೆಪಡ್ತೀವಿ.
ಸೈಲೆಂಟ್
ಯಾಕಂದ್ರೆ ಎರಡೂವರೆ ವರ್ಷ ಮೂರು ತಿಂಗಳ ಇದು ನಿರ್ಣಯ ಮಾಡುವಂಥದ್ದು ಯಾವುದೂ ಮಾಧ್ಯಮದವರು ಅಲ್ಲ ಅಥವಾ ರಾಜಕೀಯ ವ್ಯಕ್ತಿಗಳು ಅಲ್ಲ. ಇದು ನಿರ್ಣಯ ಮಾಡುವಂಥವ್ರು ಸಿ ಎಲ್ ಪಿ ಮತ್ತು ಹೈಕಮಾಂಡ್. ಸಿ ಎಲ್ ಪಿಯಲ್ಲಿ ನಿರ್ಣಯ ಏನಾಗೈತೆ ಅಂದ್ರೆ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರ ಆಯ್ಕೆ ಅಂತ ಅರ್ಥ ಆಗೈತೆ.
ಸೈಲೆಂಟ್ ಸೈಲೆಂಟ್ ಮಾಡಿ.
ಅದು ಅದಕ್ಕೇನು ಸೀಮಿತವಾದ ಅವಧಿಯನ್ನು ಏನು ಹೇಳಿಲ್ಲ. ಅದರ ಜೊತೆಗೆ ಇದೇನು ಗುತ್ತಿಗೆ ಅಲ್ಲ, ಇದು ಹತ್ತು ವರ್ಷ ಯಾರು ಏಳು ವರ್ಷ ಯಾರು ಬೇರೆದವ್ರು ಬಿಟ್ಟು ಕೊಡಬೇಕು ಅಂತ ಹಂಗೇನಿಲ್ಲ. ಇವತ್ತು ನಿತೀಶ್ ಕುಮಾರ್ ಇಪ್ಪತ್ತು ವರ್ಷ ಆತ ಮುಖ್ಯಮಂತ್ರಿ ಇದ್ದ. ಪಶ್ಚಿಮ ಬಂಗಾಳದಲ್ಲಿ ಭಟ್ಟಾಚಾರ್ಯರು ಇಪ್ ಜ್ಯೋತಿ ಬಸು ಸಾರಿ ಜ್ಯೋತಿ ಬಸು ಇಪ್ಪತ್ತೈದು ವರ್ಷ ಸಿ ಎಮ್ ಇದ್ದರು.
ಜ್ಯೋತಿ ಬಸು.
ಅವರವರ ಕೆಪಾಸಿಟಿ ಅದು. ಯಾರ ಮುಖಕ್ಕೆ ಮತ ಬರ್ತಾವೆ, ಯಾರು ವರ್ಚಸ್ವಿ ನಾಯಕರಲ್ಲ, ಯಾರ ಜೊತೆಗೆ ಜನ ಅದ. ಈ ಕರ್ನಾಟಕದ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ದಲಿತರು ಎಪ್ಪತ್ತು ಪರ್ಸೆಂಟ್ ಮಂದಿ ಸಿದ್ದರಾಮಯ್ಯನ ಪರವಾಗಿ ಅದಾರ. ಸಿದ್ದರಾಮಯ್ಯನವ್ರ ಪರವಾಗಿ ಅವ್ರು ಅದಾರ ಅಂತೇಳಿ ಇವತ್ತು ನೂರ ಮೂವತ್ತಾರು ಸೀಟ್ ಆಯ್ಕೆ ಅದು. ಆಮ್ಯಾಗ ನಾಲ್ಕು ಒಂದೊಂದು ನಲ್ವತ್ತು ಸೀಟ್ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಅದಾವಂದ್ರೆ ಅದಕ್ಕೆ ಕಾರಣ ಸಿದ್ದರಾಮಯ್ಯನವರು. ನೀವು ಎರಡುನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರದವ್ರು, ನೂರ ಮೂವತ್ತು ಕ್ಷೇತ್ರಗಳಲ್ಲಿ ಕುರುಬರು ನಿರ್ಣಾಯಕ ಅದೀವಿ. ಅಲ್ಪಸಂಖ್ಯಾತರು, ದಲಿತ ಮತ್ತು ಹಿಂದುಳಿದ ವರ್ಗ ಎಪ್ಪತ್ತು ಪರ್ಸೆಂಟ್ ಜನ ನೂರ ಅರವತ್ತು ಕ್ಷೇತ್ರಗಳಲ್ಲಿ ನಿರ್ಣಾಯಕರಿದ್ದೀವಿ. ಆ ಒಂದು ಪ್ರತಿರೂಪವಾಗಿ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಸೊ ಈಗ ಯಾರು ಹೇಳಿದರು ಎರಡು ವರ್ಷ ಅಂತ ಯಾರು ಹೇಳಿದರು? ಎಲ್ಲಿ ಮಾತುಕತೆ ಆಗೈತಿ? ಯಾರಿಗೂ ಗೊತ್ತಿಲ್ಲ ಅದು. ಈಗ ಹೇಳ್ತಾರೆ ಆರು ಮಂದಿ ನಡುವಾಗಿ. ಆರು ಮಂದಿಯಾಗಾರೆ ಯಾರು ಹೇಳ್ಬೇಕಲ್ಲ, ಹೈಕಮಾಂಡ್ದವ್ರು ಹೇಳ್ಬೇಕು, ಯಾರು ಹೇಳ್ಬೇಕು. ಸೊ ಅದಕ್ಕಾಗಿ ಮಾಧ್ಯಮದ ಮುಖಾಂತರ ನಾವು ಹೇಳೋದಂದ್ರೆ ಅನಿವಾರ್ಯವಾಗಿ ಸಿದ್ದರಾಮಯ್ಯನ ಪರವಾಗಿ ದಲಿತ, ಹಿಂದುಳಿದವರ, ಅಲ್ಪಸಂಖ್ಯಾತರು ಹೋರಾಟ ಮಾಡಬೇಕು. ಆ ಒಂದು ದಿಶೆಯೊಳಗೆ ಇವತ್ತು ಕರ್ನಾಟಕ ಪ್ರದೇಶ ಕುರುಬರ ಸಂಘ ಇವತ್ತು ನಿರ್ಣಯ ತಗೊಂಡಿವಿ. ಇಡೀ ಕರ್ನಾಟಕದ ಪ್ರತಿ ಹಳ್ಳಿಯಲ್ಲಿ, ಪ್ರತಿ ತಾಲೂಕಿನಲ್ಲಿ, ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ಉಗ್ರ ಹೋರಾಟವನ್ನು ಮಾಡ್ತೀವಿ. ಇವತ್ತೇನೋ ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಇವತ್ತೇನೋ ಸಭೆ ಆಗೈತೆ ಅಂತ ಈಗ ಮಾಧ್ಯಮದ ಮುಖಾಂತರ ತಿಳಿದು ಬರತ್ತೆ. ಒಂದು ವೇಳೆ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಮಾತಾಡಿಕೊಂಡು ಅದು ಶಾಂತಿಯುತವಾಗಿ ಬಗೆಹರಿದ್ರೆ ನಾವು ಸ್ವಾಗತ ಮಾಡ್ತೀವಿ, ಅದಕ್ಕೆ ನಮ್ಮದು ಸಮಸ್ಯೆ ಇಲ್ಲ. ಆದರೆ ಸಿದ್ದರಾಮಯ್ಯನವ್ರ ಮೇಲೆ ದಬ್ಬಾಳಿಕೆ ಮಾಡ್ತೀವಿ ಅಥವಾ ಒಬ್ಬ ಹಿಂದುಳಿದ ವರ್ಗ ನಾಯಕನ ಮ್ಯಾಗ ದಬ್ಬಾಳಿಕೆ ಮಾಡ್ತೀವಿ ಅಂದ್ರೆ ನಾವು ಅನಿವಾರ್ಯವಾಗಿ ಉಗ್ರ ಹೋರಾಟ ಮಾಡಬೇಕಾಗ್ತದೆ.
ಸರಿ, ಒಂದು ವೇಳೆ ಸಿದ್ದರಾಮಯ್ಯನವರೇ ಒಪ್ಕೊಂಡು.
ಇವ್ರು ಮಾತಾಡ್ತಾರೆ.
ಆಮೇಲೆ ಆಮೇಲೆ
ಹ್ಞೂ ಮಾತಾಡಿ ಸರ್ ನೀವು.
ನಾವು
ಮಾತಾಡಿ.
ಎಸ್ ಫೋನ್ ಸೈಲೆಂಟ್. ಮ್ಯಾಲೆ ಬರ್ರಿ, ಮ್ಯಾಲೆ ಬರ್ರಿ, ಭದ್ರಾ ಬಿಲ್ಡಿಂಗ್ ಮ್ಯಾಗ ಬರ್ರಿ.
ಮೊಬೈಲ್ಗಳು ಸೈಲೆಂಟ್ ಮಾಡ್ಬಿಡ್ರಿ. ತೋರಿ.
ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಕಾರ್ಯಾಧ್ಯಕ್ಷರು, ರಾ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷರಾದಂಥ ಮಡ್ಡಪ್ಪ ತೋಳಿನವರು, ಮಾಜಿ ರಾಜ್ಯ ಕುರುಬರ ಸಂಘದ ಅಧ್ಯಕ್ಷರಾದಂಥ ಡಾಕ್ಟರ್ ಸನ್ನಕ್ಕಿಯವರು, ನಮ್ಮ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಕಾರ್ಯಾಧ್ಯಕ್ಷರಾದಂಥ ಬಸವಗುಂದಿಯವರು, ಎಸ್ ಎಫ್ ಪೂಜಾರಿ ಅವರು, ವಿಚಾರಗಳನ್ನ ವ್ಯಕ್ತ ಮಾಡಿದ್ದಾರೆ. ಈ ಸಂದಿಗ್ಧ ಪರಿಸ್ಥಿತಿ ಈ ಕರ್ನಾಟಕದಲ್ಲಿ ಏನು ಪರಿಸ್ಥಿತಿ ಉದ್ಭವ ಆಗಿದೆ ಊಹಾಪೋಹಗಳ ಮುಖಾಂತರ, ಈ ಪರಿಸ್ಥಿತಿ ಸಿದ್ದರಾಮಯ್ಯನವರ ವಿರುದ್ಧ ನಡೆದಂಥ ಇದು ಒಂದು ಪಿತೂರಿ ಅಥವಾ ಷಡ್ಯಂತ್ರ ಅಂತ ಅನ್ಬೋದು. ಯಾಕೆಂದರೆ ಕರ್ನಾಟಕ ರಾಜ್ಯದಲ್ಲಿ ಮಾಸ್ ಲೀಡರ್ ಮಾಸ್ ಲೀಡರ್ ಅಂತ ಯಾರಾದರೂ ಇದ್ದರೆ ಅದು ಎಲ್ಲರೂ ಒಪ್ಕೋತಾರೆ. ನಾವು ಕುರುಬ ಸಮಾಜದವರು ಅಂತಲ್ಲ, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ, ಈ ರಾಜ್ಯದಲ್ಲಿ ಯಾವ ಜನಾಂಗದ ಜನ ಶೋಷಿತಕ್ಕೆ ಒಳಗಾಗಿದ್ದಾರೆ, ತುಳಿತಕ್ಕೆ ಒಳಗಾಗಿದ್ದಾರೆ, ಅವರ ಧ್ವನಿಯಾಗಿ ಕಾರ್ಯ ಮಾಡ್ತಕ್ಕಂಥ ರಾಜ್ಯದಲ್ಲಿ ಯಾರೇ ಮುಖಂಡರಿದ್ದರೆ ಅದೇ ಏಕೈಕ ಸಿದ್ದರಾಮಯ್ಯ ಅಂತ ಎಲ್ಲರೂ ಒತ್ತಿ ಹೇಳ್ತಾರೆ. ಆದರೆ ಈಗ ನಡೆದಂಥ ಪರಿಸ್ಥಿತಿಯಲ್ಲಿ ಹಿಂದೆ ಎರಡು ಸಾವಿರದ ಹದಿಮೂರು ಇಂದ ಹದಿನೆಂಟರವರೆಗೆ ಸುಸೂತ್ರವಾಗಿ ಆಡಳಿತವನ್ನು ಕೊಟ್ಟಂಥ ಒಂದು ಖ್ಯಾತಿ ಅವರಿಗಿದೆ. ನುಡಿದಂಥ ನಡೀತಕ್ಕಂಥ ಸರ್ಕಾರ ಅನೇಕ ಶೋಷಿತರ ಬಾಗಿಲಿಗೆ ಭಾಗ್ಯಗಳನ್ನ ಕೊಡ್ತಕ್ಕಂಥ ಅನೇಕ ಭಾಗ್ಯಗಳನ್ನ ಸೃಷ್ಟಿ ಮಾಡಿ ಯಶಸ್ವಿಯಾಗಿ ಅವರನ್ನು ಅನುಷ್ಠಾನಕ್ಕೆ ತಂದಂಥ ಖ್ಯಾತಿ ಸಿದ್ದರಾಮಯ್ಯವ್ರಿಗಿದೆ. ಆಡಳಿತ ದೃಷ್ಟಿಯಲ್ಲಿ ಕರ್ನಾಟಕ ಜನರ ಹಿತದೃಷ್ಟಿಯಿಂದ, ಒಂದೇ ಜಾತಿಯ ಹಿತದೃಷ್ಟಿಯಿಂದ ಅಂತಲ್ಲ, ಆಡಳಿತದ ಹಿತದೃಷ್ಟಿಯಿಂದ ರಾಜ್ಯದಲ್ಲಿರ್ತಕ್ಕಂಥ ಏಳು ಕೋಟಿ ಜನರ ಹಿತದೃಷ್ಟಿಯಿಂದ ಅವರೇ ಮುಂದುವರಿಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲಿ ಕೂಡ ಇದೆ. ಅದಕ್ಕೆ ವಿಪರೀತವಾಗಿ ಈಗ ನಡೀತಕ್ಕಂಥ ಚಟುವಟಿಕೆಗಳು ಇದು ರಾಜ್ಯದಲ್ಲಿ ಬೆಳವಣಿಗೆಗೆ ಅಡ್ಡ ಬರ್ತಕ್ಕಂಥ ಒಂದು ಪ್ರಸಂಗ ಆಗಿದೆ. ಇಂಥ ಚಟುವಟಿಕೆಗಳು ಯಾರ್ಯಾರು ತೊಡಗಿದ್ದಾರೆ ಅವರು ಒಂದೇ ಜಾತಿಯ ಮತಗಳ. ನಿನ್ನೆ ಒಕ್ಕಲಿಗ ಸಮುದಾಯದ ಜನರು ನಾವು ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಗೆ ಪಾಠ ಕಲಿಸ್ತೀವಿ ಅಂತಂದರೆ ಅವರಿಂದ ಏನು ಹೆದರಬೇಕಾಗಿಲ್ಲ. ಯಾಕೆಂದರೆ ಅವರು ಯಾವಾಗೂ ಕೂಡ ಕಾಂಗ್ರೆಸ್ ಪರವಾಗಿ ಮತ ಚಲಾಯಿಸಿಲ್ಲ. ಹೋದ ಎಮ್ ಎಲ್ ಎ ಚುನಾವಣೆಯಲ್ಲಿ ಜೆ ಡಿ ಎಸ್ ಪರವಾಗಿ ಮತ ಚಲಾಯಿಸಿದರು, ಎಂ ಪಿ ಚುನಾವಣೆಯಲ್ಲಿ ಬಿ ಜೆ ಪಿ ಪರ ಮತ ಚಲಾಯಿಸಿದರು. ಆದರೆ ಅವರಿಂದಲೇ ಹೆದರಬೇಕಾಗಿಲ್ಲ. ಅದರ ಅಹಿಂದ ಮತಗಳನ್ನು ಕ್ರೋಢೀಕರಿಸಿ ಅವೆಲ್ಲವನ್ನು ಕಾಂಗ್ರೆಸ್ ಬೆನ್ನೆಲುಬಾಗಿ ನಿಂತು ರಾಜ್ಯದಲ್ಲಿ ಅಹಿಂದ ಪ್ರೇರಿತ ಸರ್ಕಾರವನ್ನು ತರೋದಕ್ಕೆ ಶ್ರಮಪಟ್ಟವರು ಭಾಳಷ್ಟು ಜನ ಸಿದ್ದರಾಮಯ್ಯವ್ರ ಜೊತೆ ಇದ್ದಾರೆ. ಅದಕ್ಕೆ ಮುಖ್ಯ ಕಾರಣೀಭೂತರು ಸಿದ್ದರಾಮಯ್ಯ ಇದ್ದರೂ ಕೂಡ ಕಾಣದ ಕೈಗಳು, ಅದಕ್ಕಾಗಿಯೇ ಶ್ರಮಿಸ್ತಕ್ಕಂಥ ಕೈಗಳು ಸಾಕಷ್ಟು ಜನ ನಮ್ಮ ಅಹಿಂದ ವರ್ಗದಲ್ಲಿ ಇದ್ದಾರೆ. ಡಾಕ್ಟರ್ ಜಿ ಪರಮೇಶ್ವರ್ ಇರ್ಬೋದು, ಎಚ್ ಸಿ ಮಹದೇವಪ್ಪ ಇರ್ಬೋದು, ಸತೀಶಣ್ಣ ಜಾರಕಿಹೊಳಿ ಇರ್ಬೋದು, ಕೆ ಎಚ್ ಮುನಿಯಪ್ಪ ಇರ್ಬೋದು, ಎಂ ಬಿ ಪಾಟೀಲ್ ಅವರು ಇರ್ಬೋದು, ಸಾಕಷ್ಟು ಜನ ನಮ್ಮ ಎಲ್ಲ ಈ ದಲಿತ ಹಿಂದೂ ಜಮೀರ್ ಅಹ್ಮದ್ ಅವರು ಇರ್ಬೋದು, ಸಾಕಷ್ಟು ಜನ ದಲಿತ ಅಲ್ಪಸಂಖ್ಯಾತ ಹಿಂದೂದಲ್ಲಿ ಕೂಡ ದುಡಿದವರು ಇದ್ದಾರೆ. ಅದಕ್ಕೆ ಈ ಒಗ್ಗಟ್ಟಿನಲ್ಲಿ ಎಲ್ಲರೂ ಕೂಡ ಸಿ ಎಲ್ ಪಿ ಮೀಟಿಂಗ್ ಮೊದಲೇ ಮುಖ್ಯಮಂತ್ರಿ ಮಾಡುವಾಗ ಹೈಕಮಾಂಡ್ ತೊಂದರೆಯಲ್ಲಿದ್ದಾಗ ಅವಾಗ ನೇರವಾಗಿ ಸ್ಪಷ್ಟ ಸಂದೇಶ, ಶಾಸಕರು ಏನು ನಿರ್ಣಯ ತಗೋತಾರೆ ಆ ನಿರ್ಣಯಕ್ಕೆ ಬದ್ಧವಾಗಿ ನಾವು ಸಭಾನಾಯಕನನ್ನು ಆಯ್ಕೆ ಮಾಡ್ತೀವಿ ಅಂತಂದು ಬೆಂಗಳೂರಿಗೆ ಬಂದು ಸಿ ಎಲ್ ಪಿ ಮೀಟಿಂಗ್ನಲ್ಲಿ ಸಭಾನಾಯಕನನ್ನು ಒಂದು ಸ್ವಲ್ಪ ಇರಲಿ. ಸಭಾನಾಯಕನನ್ನು ಆಯ್ಕೆ ಮಾಡಿದರು. ಆ ಆಯ್ಕೆ ಮಾಡುವಾಗ ಸಿ ಎಲ್ ಪಿಯಲ್ಲಿ ಯಾವತ್ತೂ ಕೂಡ ಇವರ ಆಯ್ಕೆ ಎರಡೂವರೆ ವರ್ಷಕ್ಕಿದೆ ಅಂತ ಹೇಳಿಲ್ಲಲ್ಲ. ಎರಡೂವರೆ ವರ್ಷಕ್ಕೆ ಹೇಳಿದೆ, ಆವಾಗ ತೀರ್ಮಾನ ಆಗಬೇಕಾಗಿತ್ತು. ಇಲ್ಲ, ಎರಡೂವರೆ ವರ್ಷಕ್ಕೆ ಇವರಿದ್ದಾರೆ, ಮುಂದೆ ಎರಡು ವರ್ಷಕ್ಕೆ ಯಾರಾಗ್ತಾರೆ ಅನ್ನೋದು ತೀರ್ಮಾನ ಆಗಬೇಕಿತ್ತಲ್ಲ. ಅದಕ್ಕೆ ಸುಮಾರು ನೂರ ಹತ್ತಕ್ಕಿಂತ ಹೆಚ್ಚು ಶಾಸಕರು ಸಹಿ ಮುಖಾಂತರನೇ ಸಿದ್ದರಾಮಯ್ಯನವರಿಗೆ ಬೆಂಬಲ ನೀಡಿದ್ದು ಕೂಡ ಇದು ಇತಿಹಾಸ. ಅದಕ್ಕಾಗಿ ಆ ಒಂದು ದೃಷ್ಟಿಯಲ್ಲಿ ಸಿದ್ದರಾಮಯ್ಯನವರು ಈಗೂ ಕೂಡ ಇಡೀ ಭಾರತ ದೇಶದಲ್ಲಿ ಯಶಸ್ವಿ ಆಗದಂಥ ಗ್ಯಾರಂಟಿಗಳನ್ನು ಅನೇಕ ರಾಜ್ಯಗಳನ್ನು ನೋಡ್ತಾ ಇದ್ರಿ. ಆದರೆ ಕರ್ನಾಟಕ ಏಕೈಕ ರಾಜ್ಯ ಯಾವ ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದರು, ಆಶ್ವಾಸನೆ ಕೊಟ್ಟರು, ಅವು ಐದು ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ಈ ಕರ್ನಾಟಕ ರಾಜ್ಯದಲ್ಲಿ ಅನುಷ್ಠಾನಕ್ಕೆ ತರ್ತಕ್ಕಂಥ ಸರ್ಕಾರ ಯಾವ್ದಾರು ಇದ್ದರೆ ಅದು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಅಂತ ಹೇಳ್ಬೋದು. ಅದಕ್ಕೆ ಎಲ್ಲ ಯಶಸ್ವಿಯಾಗಿ ಸುಸ್ಥಿರ ನಡೆಯುವಾಗ ಗೊಂದಲ ನಿರ್ಮಾಣ ಪಕ್ಷವನ್ನು ಸ್ವಾರ್ಥಕ್ಕಾಗಿ ಉಪಯೋಗ ಮಾಡ್ಕೊಳ್ಬಾರ್ದು ಯಾರು ಕೂಡ. ಪಕ್ಷ ಜನರ ಹಿತಕ್ಕಾಗಿ ಪಕ್ಷ ಇರ್ತದೆ, ಸರ್ಕಾರದ ಆಡಳಿತವನ್ನು ವ್ಯವಸ್ಥಿತ ನಿಟ್ಟಿನಲ್ಲಿ ನಡೆಸಲಿಕ್ಕೆ ಪಕ್ಷ ಇರ್ತದೆ. ಆ ಪಕ್ಷದ ದುರುಪಯೋಗ ಆಗಬಾರ್ದು. ಹೈಕಮಾಂಡ್ ಕೂಡ ಸಾಕಷ್ಟು ಸಲ ಹೇಳಿದೆ ಕಿ ಇವರ ನೇತೃತ್ವ, ಸಿದ್ದರಾಮಯ್ಯನವರ ನೇತೃತ್ವದಲ್ಲೇ ಸರ್ಕಾರ, ಕರ್ನಾಟಕ ಸರ್ಕಾರ ಮುಂದೆ ಬರ್ತಾ ಇದೆ. ಅದಕ್ಕೆ ನಾವೆಲ್ಲರೂ ಕೂಡ ಕರ್ನಾಟಕ ಪ್ರದೇಶ ಕುರುಬರ ಸಂಘದವರು ಯಾಕೆ ಮಾತಾಡಬೇಕಾಯ್ತು? ಇದರಲ್ಲಿ ಸಿದ್ದರಾಮಯ್ಯ ಸಾಹೇಬರು ಒಂದು ಜಾತಿಗೆ ಸೀಮಿತವಾದಂಥ ಮುಖಂಡರಲ್ಲ, ಅವರು ಜನನಾಯಕರು, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಮೂಹಗಳ ಮುಖಂಡರು. ಅಂಥವರಿಗೆ ಒಂದು ಜಾತಿಯ ಪಟ್ಟ ಕಟ್ಟೋದು ಅದು ಸರಿಯಲ್ಲ. ಆದರೆ ಒಕ್ಕಲಿಗ ಸಮಾಜದವರು ಜಾತಿ ಪ್ರಶ್ನೆ ಉದ್ಭವಿಸಿದಾಗ ನಾವು ಕೂಡ ಸುಮ್ಮನಿರ್ಲಿಕ್ಕೆ ಆಗಲ್ಲ. ಅದಕ್ಕೆ ನಾವು ಕೂಡ ಸಿದ್ದರಾಮಯ್ಯನವ್ರ ಬೆನ್ನು ಇರಲೇಬೇಕಾಗ್ತದೆ. ನಮ್ಮ ಸುದೈವ ಅವರು ನಮ್ಮ ಜಾತಿಯಲ್ಲಿ ಹುಟ್ಟಿದ್ದಾರೆ, ಯಾರೂ ಕೂಡ ಅರ್ಜಿ ಹಾಕಿ ಜಾತಿಯಲ್ಲಿ ಹುಟ್ಟಂಗಿಲ್ಲಲ್ಲ. ಅದಕ್ಕೆ ರಾಜ್ಯಕ್ಕೆ ಸಿಕ್ಕಿದೋದು ಭಾಳ ದೊಡ್ಡ ನಮ್ಮ ಸೌಭಾಗ್ಯ, ಸಿದ್ದರಾಮಯ್ಯನಂಥವ್ರು ಮುಖಂಡರು ಸಿಗೋದು ಸೌಭಾಗ್ಯ. ಈಗ ನೋಡ್ರಿ, ಭಾಳಷ್ಟು ಜನ ಮುಖಂಡರು ನೇರವಾಗಿ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಎಚ್ ಸಿ ಮಹದೇವಪ್ಪನವರು ಕೊಟ್ಟಿದ್ದಾರೆ, ಸತೀಶ್ ಜಾರಕಿಹೊಳಿ ಅವರು ಕೂಡ ನೇರವಾಗಿ ಸ್ಪಷ್ಟೀಕರಣ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾವು ಹಿಂದೆಯೂ ಕೂಡ ಸಿದ್ದರಾಮಯ್ಯವ್ರ ಜೊತೆ ಇದ್ದೀವಿ, ಈಗೂ ಕೂಡ ಸಿದ್ದರಾಮಯ್ಯವ್ರ ಜೊತೆ ಇದ್ದೇವೆ, ಮುಂದೆಯೂ ಕೂಡ ಸಿದ್ದರಾಮಯ್ಯವ್ರ ಜೊತೆ ಇರ್ತೇವೆ. ನಮ್ಮ ಭೇಟಿಗೆ ಯಾರಾದರೂ ಬಂದ್ರಂತ ಅದರ ಅರ್ಥ ವ್ಯತಿರಿಕ್ತವಾಗಿ ತೆಗೆದುಕೊಳ್ಳಬಾರ್ದಂತ ಸ್ಪಷ್ಟವಾದಂಥ ಅಭಿಪ್ರಾಯವನ್ನು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಕೂಡ ನೀಡಿದ್ದಾರೆ. ಅಂತ ಇಂಥ ಎಲ್ಲ ಮುಖಂಡರು ಕೂಡ, ಅಹಿಂದ ವರ್ಗದ ಎಲ್ಲ ಮುಖಂಡರು ಕೂಡ ಮೀಟಿಂಗ್ಗಳನ್ನು ಮಾಡಿದ್ರು ಕೂಡ ಅದರ ಅರ್ಥ ಬೇರೆ ತಗೊಳ್ಳೋದು, ನಾವೆಲ್ಲರೂ ಸಿದ್ದರಾಮಯ್ಯವ್ರ ಜೊತೆ ಇದ್ದಾವ ಅಂದಾಗ ಕೂಡ ಇಂಥ ಸೃಷ್ಟೀಕರಣ ಇದು ರಾಜ್ಯಕ್ಕೆ ಒಳ್ಳೆಯದಲ್ಲ. ಸಿದ್ದರಾಮಯ್ಯನವ್ರಿಗೆ ಏನಾದರೆ ಕೈ ಹಚ್ಚಿದರೆ ನಾವು ಅಹಿಂದ ಮುಖಂಡರು, ಅಹಿಂದ ವರ್ಗದ ಎಲ್ಲ ಜನತೆ ಯಾರೂ ಕೂಡ ನಾವು ಸುಮ್ಮನೆ ಕೂಡುವಂತಿಲ್ಲ. ಯಾಕಂದರೆ ಸಿದ್ದರಾಮಯ್ಯ ಸಾಹೇಬರು ಜನರಿಗಾಗಿ, ಜನರ ಒಳಿತಿಕ್ಕಾಗಿ, ನಾಡಿನ ಏಳು ಕೋಟಿ ಜನರಿಗಾಗಿ ಸರ್ಕಾರವನ್ನು ನಡೆಸ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಆಗಿರೋದ್ರಿಂದ ನಾವು ಅವ್ರ ಬೆನ್ನಿಗೆ ಇರ್ತೀವಿ. ಒಂದು ವೇಳೆ ಅವರನ್ನು ಏನಾರೇ ಅವ್ರ ಕೈ ಹಚ್ಚೋದಾದರೆ ನಾವು ಕೂಡ ಊರು ಊರು, ಗಲ್ಲಿ ಗಲ್ಲಿ, ಓಣಿ ಓಣಿಯಲ್ಲಿ ಕೂಡ ಪ್ರತಿಭಟನೆ ಮಾಡಬೇಕಾಗುತ್ತೆ. ಅವರಿಗೆ ಬೆಂಬಲ ಸೂಚಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ಶಾಂತಿಯುತವಾಗಿ ಪ್ರತಿಭಟನೆಗಳನ್ನ ಮಾಡಬೇಕಾಗುತ್ತದೆ. ಅದಕ್ಕಿಂತ ಮುಂಚೆ ಹೈಕಮಾಂಡ್ದವರು ಯೋಗ್ಯ ನಿರ್ಣಯ ತಗೊಳ್ತಾರೆ ಅಂತ ನಮಗೂ ವಿಶ್ವಾಸ ಇದೆ. ಆ ನಿರ್ಣಯವನ್ನು ಅವ್ರು ತಗೊಂಡು ಇದು ಗೊಂದಲವನ್ನು, ಯಾಕಂದರೆ ಖುದ್ದಾಗಿ ಇಮಿಡಿಯೇಟ್ ಕನ್ಫ್ಯೂಷನ್ನ ದೂರ ಮಾಡಿ ಅಂತ ಮುಖ್ಯಮಂತ್ರಿಯವರೇ ಹೈಕಮಾಂಡ್ಗೆ ಹೇಳಿದ್ದಾರೆ. ಕನ್ಫ್ಯೂಷನ್ ಬೇಡ, ದೂರ ಮಾಡಿ ಅಂತ ಹೇಳಿದ್ದಾರೆ. ಮತ್ತು ಹೇಳ್ತಾರೆ, ಈಗ ಒಬ್ಬರು ಬೆಂಬಲ ಹೇಳ್ತಾರೆ, ಆಶಯ ಮಾಡೋದು ನಾನು ಅಧ್ಯಕ್ಷ ಇದ್ದೇನೆ, ನಾನೇ ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಹಂಗಿಲ್ಲ. ಈಗ ಜಿ ಪರಮೇಶ್ವರ್ ಅವರು ಅಧ್ಯಕ್ಷ ಇದ್ದಾಗನೇ ಎರಡು ಸಾವಿರದ ಹದಿಮೂರರಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತಲ್ಲ. ಆ ಅದೃಷ್ಟವತ್ತವಾಗಿ ಅವರು ಪಾಪ ಸೋತಿದ್ರು. ಸೋತ್ರೆ ಕಾಂಗ್ರೆಸ್ ಅಧ್ಯಕ್ಷ ಅವರೇ ಇದ್ರಲ್ಲ. ಹಾಗಾಗಿ ಅಧ್ಯಕ್ಷ ಆದರೆ ಕೆಪಬಿಲಿಟಿ ನೋಡಿ ಆಗಲಿ, ಅವರ ಅದೃಷ್ಟ ನೋಡಿ ಆಗಲಿ, ಅಥವಾ ಅವರು ಮಾಡ್ತಕ್ಕಂಥ ಚಟುವಟಿಕೆಗಳು ನೋಡಿ ಆಗಲಿ, ಅಥವಾ ಪಕ್ಷಕ್ಕೆ ಶಕ್ತಿ ತುಂಬ ತುಂಬ ತುಂಬತಕ್ಕಂಥ ಕೆಲಸ ಆಗಲಿ, ಅಥವಾ ಜನರ ನಂಬಿಕೆ ವಿಶ್ವಾಸವನ್ನು ಗಳಿಸ್ತಕ್ಕಂಥ ಆಗಲಿ, ಮಾಸ್ ಲೀಡರ್ಗೆ ಮತಗಳನ್ನು ಮನಗಳನ್ನು ಗೆಲ್ತಕ್ಕಂಥ ವಿಷಯ ಆಗಲಿ, ಇಂಥ ಎಲ್ಲ ದೃಷ್ಟಿಯಲ್ಲಿ ಯಾರು ಮುಂಚೂಣಿಯಲ್ಲಿರ್ತಾರೆ ಅವರಿಗೆ ಹೈಕಮಾಂಡು ಕೂಡ ಬೆಂಬಲ ಕೊಡ್ತಿದೆ, ರಾಜ್ಯದ ಜನತೆಯೂ ಕೂಡ ಮನ್ನಣೆ ಕೊಡ್ತಿದೆ. ಅದಕ್ಕೆ ಸಿದ್ದರಾಮಯ್ಯನವರು ಯಶಸ್ವಿಯಾಗಿ ಅವರು ಕಾರ್ಯ ಮಾಡ್ತಾ ಇದ್ದಾರೆ. ಅವರಿಗೆ ಯಾರೂ ಕೂಡ ಅಪಸ್ವರ ಎತ್ತಬಾರ್ದು, ಅವರನ್ನೇ ಮುಂದುವರಿಸಬೇಕಂತ ನಮ್ಮ ಕುರುಬ ಸಮಾಜದ ಪರವಾಗಿ ಅಷ್ಟೇ ಅಲ್ಲ, ನಾವು ಎಲ್ಲ ಹಿಂದುಳಿದ ಸಮಾಜದ ಪರವಾಗಿ ಕೂಡ ನಾವು ಆಶಯವನ್ನು ವ್ಯಕ್ತ ಮಾಡಿ ನನ್ನ ಇಲ್ಲಿ ಶಬ್ದದಲ್ಲಿ ವಿರಾಮ.
ಈಗ ಅವರು ನಾಷ್ಟ ಮಾಡ್ಯಾರ, ನೀವು ನಾಷ್ಟ ಮಾಡಿ ಹೋಗ್ಬಿಡ್ರಿ. ಡಿ ಕೆ ಶಿವಕುಮಾರ ಸಿದ್ದರಾಮಯ್ಯ ಅವ್ರು ಕೂಡಿ ನಾವು ಅವ್ರ ಜೊತೆಗೆ ಅದೇವಿ, ಅವ್ರು ನಮ್ಮ ಜೊತೆಗೆ ಅದಾರ ಅಂತ ಹೇಳ್ಕೊಂಡಾರ ಈಗ.
ಅದಕ್ಕೆ ನಮ್ಮ ಪ್ರಶ್ನೆ ಇಲ್ಲ. ಅದೇ ಹೇಳಿಲ್ಲಲ್ವ, ಒಂದು ವೇಳೆ ಹೊಂದಾಣಿಕೆ ಆದ್ರೆ ಸ್ವಾಗತ, ಎಲ್ಲರೂ ಕೂಡ ಸ್ವಾಗತ.
ಅದಕ್ಕಿಲ್ಲ ಸರ್, ಸ್ವಾಗತ ಇದೆ, ಶಾಂತಿಯುತವಾಗಿ ಸ್ವಾಗತ.
ಅದೇ ಸ್ವಾಗತ ಮಾಡಕ್ಕೆ ಸ್ವಾಗತ ಮಾಡ್ತೀವಿ. ಅದು ಹೊಂದಾಣಿಕೆ ಇಬ್ಬರು ಹೊಂದಾಣಿಕೆ ಆದ್ರೆ ಮುಗಿದ ಹೋತಲ್ಲ ನಮ್ದೇನು.
ನಮ್ಮ ಈಗ ಕರ್ನಾಟಕದ ಶಾಸ್ ನಾವು ಸಮಾಜದ ಬೇಡಿಕೆ ಏನು, ಡಾಕ್ಟರ್ ಸಣ್ಣಕ್ಕಿ ಅವರು ಮಡ್ಯಪ್ಪನವರು ಹೇಳಿದರು ಈ ಎಲ್ಲ ಮತಕ್ಷೇತ್ರಗಳಲ್ಲಿ ನಮ್ಮ ಸಮಾಜದ ಮತಗಳು ನಿರ್ಣಾಯಕವಾಗಿವೆ ನಿರ್ಣಾಯಕವಾಗಿವೆ. ನಮ್ಮ ಮತಗಳಿಂದ ಆಯ್ಕೆಯಾದಂಥ ಕಾಂಗ್ರೆಸ್ ಶಾಸಕರಿದ್ದಾರೆ. ನಾವು ಕೇಳ್ತೀವಿ ಅವರಿಗೆ, ನಾವು ನಿಮಗೆ ಮತ ಹಾಕಿದ್ದೀವಪ್ಪ, ನಲ್ವತ್ತು ಸಾವಿರ, ಐವತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಮತಗಳನ್ನು ನಿಮ್ಗೆ ಹಾಕಿದ್ದೀವಿ. ಯಾರಿಗೆ ನೋಡಿ ನಾವು ಸಿದ್ದರಾಮಯ್ಯನವರಿಗೆ ನೀವು ಸ ಬಲ ಕೈ ಬಲಪಡಿಸ್ತೀರಿ ಅಂತ ನೋಡಿ ನಿಮಗೆ ಮತಗಳನ್ನ ಹಾಕಿದ್ದಾರೆ. ಅದಕ್ಕೆ ನಾವು ಅವರಲ್ಲಿ ವಿನಂತಿ ಮಾಡ್ಕೊಳ್ತೀವಿ, ನೀವು ಸಿದ್ದರಾಮಯ್ಯವ್ರ ಜೊತೆ ಇರಿಯಪ್ಪ, ಅವ್ರ ಕೈ ಬಿಡಕ್ಕೆ ಹೋಗಬೇಡ್ರಿ, ನಾವು ನಿಮ್ಗೆ ಬೆಂಬಲವಾಗಿ ಇದ್ದೇವಲ್ಲ, ಮುಂದೆ ಇರ್ತೀವಿ, ಸಿದ್ದರಾಮಯ್ಯನ ಕೈ ಬಲಪಡಿಸ್ರಿ ಅಂತ ಹೇಳ್ತೀವಿ ಇಷ್ಟೇ.
ಈ ಒಕ್ಕಲಿಗ ಸಮಾಜದವ್ರು ಕಾಂಗ್ರೆಸ್ಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಸರ್.
ಅದು ಬಲ ಅವ್ರಿಗೆ ಬಿಟ್ಕೊಟ್ಟ ವಿಷಯ ಸರ್.
ಆ ಊರು ಕಮ್ಯುನಿಟಿ ಬಗ್ಗೆ
ಈ ನಮ್ಮ ಕಡೆ ಬರಂಗಿಲ್ಲಲ್ಲ, ಇದು ಭಾಗದಲ್ಲಿ ಬರಂಗಿಲ್ಲಲ್ಲ, ಅದು ಮೈಸೂರು ಡಿವಿಷನ್ಗೆ ಅಷ್ಟೇ ಸಂಬಂಧಪಟ್ಟದ್ದು
ಅಲ್ಲ, ಒಂದೇ ಭಾಗಕ್ಕೆ ಸೀಮಿತ ಆದವರು ಮುಖ್ಯಮಂತ್ರಿ ಸ್ಥಾನ ಕೊಡ್ರಿ ಅಂತ ಬೇಡಿಕೆ ಇಡತ್ತಾರ.
ಸರ್.
ಅಲ್ಲ, ಬೇಡಿಕೆ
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 ಇಡೋದೇನು ತಪ್ಪ
ಸಾಮಾನ್ಯ
ಇಡೋದು ಸರ್ವಸಾಮಾನ್ಯ.
ಅಂತಲ್ಲ,
ಒಬ್ಬ ಎಮ್ ಎಲ್ ಎ ಆಗದವನು ನಾನು ಎಮ್ ಎಲ್ ಎ ಆಗ್ಬೇಕಂತಾನೆ, ಎಮ್ ಎಲ್ ಎ ಆದವನು ನಾನು ಮಂತ್ರಿ ಆಗ್ಬೇಕಂತಾನೆ, ಮಂತ್ರಿ ಆದವನು ನಾನು ಮುಖ್ಯಮಂತ್ರಿ ಆಗ್ಬೇಕಂತಾನೆ.
ಎಲ್ಲರೂ ಕೇಳುವಂತ ಎಲ್ಲರಿಗೂ ಎಲ್ಲರಿಗೂ ಆಸೆ ಮುಖ್ಯಮಂತ್ರಿ ಆಗ ಅದೇನು ಆಸೆ ಇಲ್ಲ.
ಈಗ ನೀವೇ ಅಂದ್ರಲ್ಲ ಸರ್, ಕಾ ನಮ್ಮ ಡಿ ಕೆ
ಅದಕ್ಕೆ
ಸರ್, ಈಗ ಡಿ ಕೆ ಶಿವಕುಮಾರ್ ಅವರು ಆಸೆ ಪಡೋದು ತಪ್ಪ ಅಂತ?
ಶಿವ.
ತಪ್ಪಲ್ಲ, ಈ ಸದ್ಯ ಪರಿಸ್ಥಿತಿಯಲ್ಲಿ ಅದು ಯೋಗ್ಯ ಅಲ್ಲ, ತಪ್ಪಲ್ಲ.
ಅಲ್ಲ ತಪ್ಪು.
ಒಂದೆಡೆ ಹೈಕಮಾಂಡ್ ಸಿದ್ದರಾಮಯ್ಯ ಅವ್ರಿಗೆ ನೀವು ಡಿ ಕೆ Shivakumar ಬಿಟ್ಕೊಡಿ ಅಂತಂದ್ರೆ ಅವಾಗ ನೀವು ಪ್ರತಿಭಟನೆ ಇರುತ್ತಾ ಅಂತ?
ಯಾವ್ದು
ಮುಖ್ಯಮಂತ್ರಿ ಮೇಲೆ ಏನಾದ್ರೂ ಒಂದು ಕಪ್ಪು ಚುಕ್ಕೆ ಇರ್ಬೇಕು. ಅವ್ರು ಸಿ ಎಲ್ ಪಿ ಇಂದ ಮ- ಶಾಸಕರ ಮತದಾನದಿಂದ ಆರಿಸಿ ಬಂದಾರ.
ಹೋರಾಟ ಇರುತ್ತೆ ಸರ್.
ಆ ಹೋರಾಟ
ಸಿದ್ದರಾಮಯ್ಯನವ್ರಿಗೆ ಕೈ ಹಚ್ಚಿದ್ರೆ ಹೋರಾಟ ಇದ್ದೇ ಇರುತ್ತೆ.
ಇದೇ ಇರುತ್ತೆ.
ಒಂದು ವೇಳೆ ಸಿದ್ದರಾಮಯ್ಯ
ಯಾಕಂದ್ರೆ ಅವರು ಸಿ ಎಲ್ ಪಿ ನಾಯಕರಾಗಿ ಎಲ್ಲ ಶಾಸಕರು ಐದು ವರ್ಷಕ್ಕಾಗಿ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಯಾರು ಕೂಡ ಎರಡೂವರೆ ವರ್ಷಕ್ಕಂತ ಹೇಳಿಲ್ಲಲ್ಲ.
ಅವ್ರ ಮೇಲೆ ಏನಾದರೂ ಗುರುತರ ಅಪವಾದ ಬೇಕಲ್ಲ.
ಅಂದ್ರೆ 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 ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಅಂದ್ರೆ ಉಳ್ಕಿದ ರಾಜಕಾರಣಿಗಳು ಏನ್ ಪಾತ್ರ ಇಲ್ಲ ಅಂತೀರ?
ಇದಾರಲ್ಲ, ಎಲ್ಲರೂ ಕಾಂಗ್ರೆಸ್ ಜೊತೆ ಇದಾರೆ ಅಂತ ಹೇಳಿದೇನಲ್ಲ ನಾವು. ಎಲ್ಲ
ಅಲ್ಲ, ಡಿ ಕೆ ಶಿವಕುಮಾರ್ ಪಾತ್ರ ಇಲ್ಲ ಅಂತೀರ?
ನಾವು ಪಾತ್ರ ಇಲ್ಲ
ಅಲ್ಲ, ಪಾತ್ರ ಇಲ್ಲ ಅಂತ ಹೇಳಿಲ್ಲ.
ಯಾರು ಯಾರು ಹೇಳಿ
ನಾವೇ ಬಂದೀವಿ ರೀ.
ಯಾರು ಹೇಳಿದ್ರು ಪಾತ್ರ ಇಲ್ಲ ಅಂತ?
ಈಗ ಅವ್ರು ಅವರು ನಾನು ಸಿ ಎಂ ಆಗ್ಬೇಕನ್ನೋದು ಒಂದು ಆಸೆ
ಸರ್, ಒಂದ್ ವೇಳೆ ಒಂದು
ಆಸೆ ಇರುತ್ತೆ, ಯಾರಿಗಿರೋಲ್ಲ,
ಒಂದು ಮಿನಿಟ್ ಒಂದು ಮಿನಿಟ್ ಸರ್, ಮಾನ್ಯ ಸತೀಶ್ ಜಾರಕಿಹೊಳಿ ಸ್ಟೇಟ್ಮೆಂಟ್ ಕೊಟ್ಟಾರ.
ಸರ್, ಈಗ ಒಂದು ವೇಳೆ ಸಿದ್ದರಾಮಯ್ಯ.
ಒಂದು ಮಿನಿಟ್, ಒಂದು ಇದು ಆಯ್ಕೆ ಆಗಲಿಕ್ಕೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವ ತಗೊಂಡು ಮಾಡ್ಯಾದ್ರು ಎಲ್ಲರೂ ಒಪ್ಕೋತೀವಿ.
ಸರ್, ಎರಡೂವರೆ ವರ್ಷಕ್ಕಂತ ಯಾರು ಆಯ್ಕೆ ಮಾಡೋದಿಲ್ಲಲ್ಲ.
ಎಲ್ಲರೂ ಒಪ್ಕೋತೀವಿ.
ಬಟ್ ಕಾಂಗ್ರೆಸ್ ಪಕ್ಷ ಬರಲಿಕ್ಕೆ ಈ ಕರ್ನಾಟಕದ ಎಲ್ಲ ಜನರ ಸಹಕಾರ, ಎಲ್ಲ ನಾಯಕರ ಹೋರಾಟ, ಇದು ಒಬ್ಬರ ಒಬ್ಬರ ಮುಖಕ್ಕೆ ವೋಟ್ ಬರ್ತಾವೆ. ಒಂದೇ ಉದಾಹರಣೆ ಹೇಳ್ಬೇಕಂದ್ರೆ ಸಿದ್ದರಾಮಯ್ಯ ಮಾಸ್ ಲೀಡರ್. ಸಿದ್ದರಾಮಯ್ಯ ಇವತ್ತು ಕರ್ನಾಟಕದ ಯಾವುದೋ ಹಳ್ಳಿಗೆ ಹೋದ್ರೂ ಯಾವುದೂ ವೆಹಿಕಲ್ ಮಾಡೋದನ್ನ ಹತ್ತು ಸಾವಿರ ಇಪ್ಪತ್ತು ಸಾವಿರ ಮಂದಿ ಕೂಡ್ತಾರಂದ್ರೆ ಅದು ಸಿದ್ದರಾಮಯ್ಯ ಒಬ್ಬರು ತನ್ನಿಂತಾನ ಕೊಡು.
ತನ್ನಿಂದ ತಾನೇ.
ಇವತ್ತು ಡಿ ಕೆ ಶಿವಕುಮಾರ್ ಅವರು ಒಂದು ಸೀಮಿತವಾದ ಪ್ರದೇಶದ ನಾಯಕರು. ಸಿದ್ದರಾಮಯ್ಯ ಹಂಗಲ್ಲ, ಇಡೀ ಕರ್ನಾಟಕ leader.
Okay, thank you, thank you, thank you.
Okay.